ಹಾಯ್, ಹಲೋ, ನಮಸ್ಕಾರ. As usual this is Karthik ಮೈಸೂರಿಂದ. ಸ್ನೇಹಿತರೆ, ನಾನೊಂದು ಬೈಟ್ ನೋಡ್ತಾ ಇದ್ದೆ. ಸಂತೋಷ್ ಲಾಡ್ ಅವರು ಒಂದು ಬೈಟ್ ಹೇಳ್ತಾರೆ. ಅವ್ರು ಹೇಳ್ತಾರೆ ಪತ್ರಕರ್ತರಿಗೆ, ನೋಡ್ರಿ ಮೋದಿ ದೇವರು ಅದು ಇದು ಅಂತ ಹೇಳ್ತಾರೆ. ಜಪಾನ್ ಪ್ರಧಾನ ಮಂತ್ರಿಗಳು ಬಂದಾಗ ಅವ್ರಿಗೆ ಎಲ್ಲ ದೇವ್ರನ್ನೂ ಸುತ್ತಿಸಿದ್ರು, ಎಲ್ಲನೂ ಮಾಡಿದ್ರು. ಆವಾಗ ಅವರೇ ಪ್ರ ಜಪಾನ್ ಪ್ರಧಾನ ಮಂತ್ರಿಗಳು ಹೇಳ್ತಾರಂತೆ, ನಾವು ನಿಮಗೆ ಬುಲೆಟ್ Train techonglogy ಏನಕ್ಕೆ ಕೊಡಬೇಕು, ನಿಮ್ಗೆ ಇದನ್ನ ಮಾಡೋದಕ್ಕೇನೆ ದೇವರು ದಿಂಡ್ರು ಅಂತ ಮಾಡೋದಕ್ಕೇನೆ ಸಮಯ ಇಲ್ಲ, ಹಾಗಾಗಿ ನಾವು ಯಾಕೆ ಬುಲೆಟ್ Train techonglogy ಕೊಡಬೇಕು ಅಂತ ಹೇಳ್ತಾರೆ. ಅದು ಕೊಟ್ಟಿದ್ದಾರೋ ಇಲ್ವೋ ಅಥವಾ ಇನ್ನೊಂದು ಆಗ್ತಿದೆಯೋ ಗೊತ್ತಿಲ್ಲ, ಬಂದಾಗ ನೋಡೋಣ, ಅದು ಒಂದು ಕಡೆ ಇಟ್ಬಿಡೋಣ. ನಾನು ಸಂತೋಷ್ ಲಾಡ್ ಅವ್ರಿಗೆ ಹೇಳೋದು ಇಷ್ಟೇ, ಅಲ್ಲಪ್ಪ ನೀವು ಕಾರ್ಮಿಕ ಸಚಿವರಾಗಿ ಸಚಿವರು ಕೆಲಸ ಮಾಡಿ ಅಂದರೆ ಬುಲೆಟ್ ಟ್ರೈನ್ ಬರಲಿಲ್ಲ, ಅದು ಬರಲಿಲ್ಲ, ಆಯಿತು ನೀವು ಸಚಿವರಾಗಿದ್ದೀರಾ, yes we are expect accepted your statement, ಆಯಿತು, ಅವ್ರು ಕೊಡಲಿಲ್ಲ. ಆದರೆ ಅದೇ ಪ್ರಧಾನಮಂತ್ರಿ, ಅದೇ ರೈಲ್ವೆ ಮಂತ್ರಿ ಅಶ್ವಿನ್ ವೈಭವ್ ಅವರು ಒಂದೇ ಬ ವಂದೇ ಭಾರತ್ನ ಇಂಟ್ರೊಡ್ಯೂಸ್ ಮಾಡಿದ್ರು. ನೀವೇನು ಕಡ್ದು ಕಟ್ಟೆ ಹಾಕಿದ್ರಿ? ನಲವತ್ತೈದು ವರ್ಷ ನೀವೇ ಆಳಿದ್ರಲ್ವಾ ರೈಲ್ವೆ ಇದರಲ್ಲಿ, ಕ್ರಾಂತಿ ಮಾಡಲಿಲ್ವಾ ನಾವು? ಯಾಕ್ರಿ ನಿಮಗೆ ದೇವರು ದಿಂಡ್ರು ಅಂತ ಅಂದರೆ ಅಷ್ಟೊಂದಿದು? ಆ ಕಾರ್ಮಿಕ ಸಚಿವರಾಗಿ ನೀವು ಕಡ್ದೆ ಕಟ್ಟೆ ಹಾಕಿದೇನು? ಸೋತ್ರೆ ಕಾಣಿಸ್ಕೊಳ್ಳೋದೇ ಇಲ್ಲ, ಗೆದ್ದಾಗ ಅಪ್ಪಿತಪ್ಪಿ ಏನೋ ಜಾತಿ ಇದ್ರ ಮೇಲೆ ಗೆಲ್ತೀರಾ, ಮಂತ್ರಿಗಿರಿನೂ ತಗೊಂತೀರಾ, ನಿಮ್ದು ಏನು? ಆ ಕಾರ್ಮಿಕ ಸಚಿವರಾಗಿದ್ದೀರಾ, ದಯವಿಟ್ಟು ಕಾರ್ಮಿಕ ಸಚಿವರು ಕದರ್ ತೋರಿಸಿದ್ದು ಎಸ್ ಕೆ ಕಾಂತ ಅಂತ, ಅವ್ರ ಹತ್ರ ಟ್ಯೂಷನ್ ಹೋಗಿ ಹೆಂಗೆ ಇಂಪ್ರೂವ್ ಮಾಡಬೇಕು, ಏನು ಮಾಡಬೇಕು ಅಂತ. ಮಕ್ಳು ಕಿಟ್ನ ಕಿತ್ಕೊಂಡಿದ್ದೀರಾ, ಮಕ್ಳಿಗೆ ಬಂದಿರೋ ಅಂತ ಸ್ಕಾಲರ್ಶಿಪ್ ಕೊಡ್ತಾ ಇಲ್ಲ ಹತ್ತತ್ತು ಸಾವಿರ ರೂಪಾಯಿ. ನೀವು ಮಾತಾಡಬೇಕು ಸಂತೋಷ್ ಲಾಡ್ ಅವರೇ. ಸಂತೋಷ್ ಲಾಡ್ ಅವರೇ, ಲಾಡ್ ಅಂತ ಹೆಸರಿಟ್ಕೊಂಡಿದ್ದೀರಾ, ದಯವಿಟ್ಟು ಎಲ್ಲರಿಗೂ ಲಾರ್ಡ್ ಆಗಿ ಜನಮನನ ಗೆಲ್ಲಿ, ಆಯಿತಾ? ಲಾರ್ಡು ಲತ್ತೆ ಆಗಬಾರ್ದು, ಆಯಿತಾ? ಲಾಡು ಲಡ್ಡು ಆಗಿ ಎಲ್ಲರಿಗೂ ಸ್ವೀಟ್ ಆಗೋದನ್ನ ನೋಡಿ. ಅದು ಬಿಟ್ಬಿಟ್ಟು ಮೋದಿ ಅವರು ಜಪಾನ್ ಪ್ರಧಾನ ಮಂತ್ರಿ ಬಂದಾಗ, ಹೌದು ನಮ್ಮ ಅಸ್ಮಿತೆ, ದೇವರು ದೇವತೆಗಳು, ರಾಮಾಯಣ ಮಹಾಭಾರತ, ರಾಮಾಯಣ ದರ್ಶನಂ, ಇವೆಲ್ಲ ನಮ್ಮ ಅಸ್ಮಿತೆ, ಆಯಿತಾ? ಸರ್ವ ಜನಾಂಗದ ಶಾಂತಿಯ ತೋಟದಲ್ಲಿ ನಾವು ಬದುಕ್ತಾ ಇದ್ದೀವಿ. ನಿಮ್ಗೆ ಇಷ್ಟ ಇಲ್ಲ ಅಂದರೆ ನೀವು ಆಚರಣೆ ಮಾಡಬೇಡಿ, ನೀವು ಸುಮ್ಮನಿರಿ. ನೀವು ಬೇರೆಯವ್ರ ಅಸ್ಮಿತೆ ಬಗ್ಗೆ ಯಾಕೆ ಮಾತಾಡ್ತೀರಾ ಸಂತೋಷ್ ಲಾಡ್ ಅವರೇ? ದಯವಿಟ್ಟು ಬುದ್ಧಿ ಇಲ್ಲದೆ ಇರೋರ ಥರ ಮಾತಾಡಬೇಡಿ. ಮಂತ್ರಿ ಸ್ಥಾನದಲ್ಲಿದ್ದೀರಾ, ಮಂತ್ರಿಯಾಗಿ ಕಾರ್ಯನಿರ್ವಹಿಸಿ. ನಿಮ್ಮದೇ ಹತ್ತಕ್ಕೇನಾದ್ರು ನಮ್ಮ ಒಂದು ಇದ್ರಲ್ಲಿ ಬಂದರೆ ಒಂದು ಬರೋದಿಲ್ಲ ನಿಮಗೆ, ಹತ್ತು ಮಾರ್ಕ್ಸ್ಗೆ ಒಂದು ಬರೋದಿಲ್ಲ. ಅಟ್ಲೀಸ್ಟ್ ಇನ್ನು ಮುಂದೆನಾದರೂ ಒಳ್ಳೆ ಕೆಲಸ ಮಾಡಿ ಸಂತೋಷ್ ಲಾಡ್ ಅವರೇ. ಸೊ ದಯವಿಟ್ಟು ಕೇವಲವಾಗಿ ಮಾತಾಡಬೇಡಿ. ದೇವರು ದಿ ಆಯ್ತು, ನಮ್ಗೆ ಅದನ್ನೇ ಅದೇ ಮುಖ್ಯ ನಮಗೆ. ನಾವು ಇವತ್ತೂ ಆಯುಧ ಪೂಜೆ ಮಾಡ್ತೀವಿ, ನಿಂಬೆಹಣ್ಣು ಇಡ್ತೀವಿ, ಆಯಿತು, ನಮ್ಮ ಧರ್ಮ ಅದು, ನಾವು ಪಾಲಿಸ್ಕೊ ಬಂದಿದ್ದೀವಿ. ನಿಮ್ಗೆ ಇಷ್ಟ ಇಲ್ವಾ, ನೀವು ಮಾಡಬೇಡ್ರಪ್ಪ. ಸೊ ಇದಾಗಿತ್ತು ಇವತ್ತಿನ ವಿಶೇಷ. ನಮಸ್ಕಾರ ಸ್ನೇಹಿತರೆ.